Hi, welcome to my channel Spreading Stories in Kannada. Life lesson. ಪ್ರತಿಯೊಬ್ಬರೂ ಕಲಿಯಬೇಕಾದ ಜೀವನ ಪಾಠ ಇದು. ಕಲಿಕೆಯನ್ನು ಎಂದಿಗೂ ನಿಲ್ಲಿಸಬಾರದು. ಏನಾದರೂ ಒಂದು ಹೊಸ ವಿಷಯವನ್ನು ನೀವು ಕಲಿಯುತ್ತಲೇ ಮುಂದೆ ಸಾಗುತ್ತಿರಬೇಕು. ಕೆಲವು ವಿಷಯದ ಬಗ್ಗೆ ನಮಗೆ ತಿಳಿದಿದೆ ಎಂದು ನಾವು ಎಷ್ಟೇ ಯೋಚಿಸಿದರೂ ಆ ಜ್ಞಾನವನ್ನು ನಾವು ಇತರರೊಂದಿಗೆ ಹಂಚಿಕೊಳ್ಳದೇ ಇದ್ದಾಗ ನೀವು ಮಾಡಿದೆ ಹೆಚ್ಚು ಎಂಬ ಗರ್ವ ನಿಮ್ಮಲ್ಲಿ ಬೆಳೆಯು ಬೆಳೆಯಬಹುದು. ಜೀವನದುದ್ದಕ್ಕೂ ನಾವು ಏರುತ್ತಲೇ ಇರುತ್ತೇವೆ ಮತ್ತು ಬೀಳುತ್ತೇವೆ. ಜೀವನವು ನಿರಂತರ ಕಲಿಕೆಯಾಗಿದೆ. ಇಂದಿಗೆ ಇಂದಿಗೆ ನಾನು ಎಲ್ಲವನ್ನೂ ಕಲಿತಿದ್ದೇನೆ ಎಂಬ ಭಾವಿಸುವುದು ತುಂಬ ಮೂರ್ಖತನ. ಜೀವನದಲ್ಲಿ ನೀವು ಕಲಿಯಬೇಕಾದ ಕೆಲವು ಮುಖ್ಯ ವಿಷಯಗಳ ಕುರಿತು ಇಲ್ಲಿ ಕೆಲವು ಅಂಶಗಳನ್ನು ನೀಡಿ ನೀಡಲಾಗಿದೆ, ಗಮನಿಸಿ. ಇತರ ಜೀವನ ಇತರ ಸಾರಿ ಇತರ ಜನರ ಜೀವನದ ಬಗ್ಗೆ ತುಲನೆ ಮಾಡಿಕೊಳ್ಳುವುದನ್ನು ನೀವು ಬಿಡಬೇಕು. ಇದು ಕೂಡ ಜೀವನದ ಯಶಸ್ವಿಗೆ ಬೇಕಾದ ಮೊದಲನೇ ಪಾಠ. ಕೇವಲ ಶಾಲೆ ಹಾಗೂ ತರಗತಿಯಲ್ಲಿ ಕಲಿತ ಪಾಠ ನಿಮ್ಮ ಜೀವನದಲ್ಲಿ ಕೈ ಹಿಡಿಯಲಾರದು. ಅನುಭವಗಳೇ ಜೀವನದ ಅತಿ ದೊಡ್ಡ ಪಾಠವಾಗುತ್ತದೆ. ಆತ್ಮವಿಶ್ವಾಸ ಅಥವಾ ಧೈರ್ಯ ಕೊರತೆಯಿಂದಾಗಿ ನೀವು ಕೆಲವು ಕಾರ್ಯಗಳಲ್ಲಿ ವಿಫಲರಾಗಬಹುದು. ಆದರೆ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ನೀವು ನಿಮ್ಮ ನಿಮಗನಿಸಿದ್ದನ್ನು ಮಾಡಲು ಕಲಿಯಬೇಕು. ಯಾವುದಕ್ಕೂ ಹಿಂಜರಿಕೆ ಬೇಡ. ಕೆಲವು ವಿಷಯದ ಬಗ್ಗೆ ನಮಗೆ ತಿಳಿದಿದೆ ಎಂದು ನಾವು ಎಷ್ಟೇ ಯೋಚಿಸಿದರೂ ಆ ಜ್ಞಾನವನ್ನು ನಾವು ಇತರರೊಂದಿಗೆ ಹಂಚಿಕೊಳ್ಳದೇ ಇದ್ದಾಗ ನೀವು ಮಾಡಿದ ಹೆಚ್ಚು ಹೆಚ್ಚು ಎಂಬ ಗರ್ವ ನಿಮ್ಮಲ್ಲಿ ಬೆಳೆಯಬಹುದು. ಆದರೆ ನೀವು ಇತರರ ಅನುಭವವನ್ನು ಕೇಳಿದಾಗ ನಿಮ್ಮ ಸ್ಥಾನದ ನಿಮ್ಮ ಸ್ಥಾನದ ಬಗ್ಗೆ ತಿಳಿದುಕೊಳ್ಳುತ್ತೀರಿ. ನೀವು ಯಶಸ್ವಿ ವೃತ್ತಿ ಜೀವನ, ಭಾವನಾತ್ಮಕ ತೃಪ್ತಿ ಮತ್ತು ವಿಶ್ವಾ ವಿಶ್ವಾಸಾರ್ಹ ಸ್ನೇಹಿತರೊಂದಿಗೆ ಉತ್ತಮ ಜೀವನವನ್ನು ಹೊಂದಲು ಬಯಸಿದ್ದರೆ ನಿಮ್ಮ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಅದೃಷ್ಟವು ನೀವು ಜೀವನವನ್ನು ಹೆಚ್ಚು ದೂರ ಕೊಂಡೊಯ್ಯುವುದಿಲ್ಲ. Thank you. Video ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್.